ಆ, ಹಾಸನ ಹಾಲು ಒಕ್ಕೂಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ, ಮೊದಲನೇದಾಗಿ ಹಾಸನ ಹಾಲು ಒಕ್ಕೂಟನ ನಾವು ಕರ್ನಾಟಕದ ಸೆಕೆಂಡ್ ಲಾರ್ಜೆಸ್ಟ್ ಡೈರಿ ಅಂತ ಹೇಳಿ ನಾವು ಕರಿತೀವಿ. ಏನಕ್ಕೆ ಅಂತ ಅಂದ್ರೆ, ನಮ್ಮಲ್ಲಿ ಮಿಲ್ಕ್ ಮಿಲ್ಕ್ ಏನ್ ಪ್ರೊಕ್ಯೂರ್ ಮಾಡ್ತಾ ಇದೀವಲ್ವಾ, ಈಗ ಒಂದು ದಿನಕ್ಕೆ ಬರುತ್ತಲ್ವಾ ಹಾಲು, ಅದು ಹದಿನಾಲ್ಕರಿಂದ ಹದಿನೈದು ಲಕ್ಷ ಲೀಟರ್ ಹಾಲು ಬರುತ್ತೆ. ಅದು ಫ್ಲಶ್ ಸೀಸನ್ ಮತ್ತೆ ಲೀನ್ ಸೀಸನ್ ಅಂತ ಎರಡು ತರ ಸೀಸನ್ ಇದೆ. ಆ ಎರಡು ಸೀಸನ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಫ್ಲಶ್ ಸೀಸನ್ ಅಂತೀವಲ್ಲ, ಆ ಸಮಯದಲ್ಲಿ ನಮಗೆ ಅತಿ ಹೆಚ್ಚು ಹಾಲು ಬರುತ್ತೆ, ಓಕೆನಾ? ಅವಾಗ ನಮಗೆ ಹದಿನೈದು ಲಕ್ಷ ಲೀಟರ್ವರೆಗೂ ಕೂಡ ಹಾಲು ಉತ್ಪಾದನೆ ಆಗುತ್ತೆ ಒಂದು ದಿನಕ್ಕೆ, ಓಕೆನಾ? ಈಗ ಪ್ರಸ್ತುತವಾಗಿ ಹ- ಹದಿನಾಲ್ಕು ಲಕ್ಷ ಲೀಟರ್ ಹಾಲನ್ನ ನಾವು ಪ್ರೊಕ್ಯೂರ್ ಮಾಡ್ತಾ ಇದೀವಿ. ಹಾಸನ್ನು, ಚಿಕ್ಕಮಗಳೂರು, ಕೊಡಗು ಈ ಮೂರು ಡಿಸ್ಟಿಕ್ ಇಂದ ಹಾಲು ಬರುತ್ತೆ. ಈಗ ಹಾಸನ್ನು, ಚಿಕ್ಕಮಗಳೂರು, ಕೊಡಗುನಲ್ಲಿ ನಮ್ದು ಡಿಫ್ರೆಂಟ್ ಯೂನಿಟ್ಸ್ಗಳಿದೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಮೇಜರ್ ಆಗಿರ್ತಕ್ಕಂತಹ ಪ್ಲಾಂಟ್ಸ್ ಎಲ್ಲ ಬಂದು ಹಾಸನ್ನಲ್ಲೇ ಇದೆ. ಆ ಹಾಸನ್ನಲ್ಲಿ ಲೈಕ್ ಹೊಳೆನರಸೀಪುರದಲ್ಲಿ ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ ಇದೆ, ಒಂದೂವರೆ ಲಕ್ಷ ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥದ್ದು, ನಾಗಲಾಪುರ ಅನ್ನೋ ಒಂದ್ರಲ್ಲಿ ಬರುತ್ತೆ. ಮತ್ತೆ ಅರಸೀಕೆರೆನಲ್ಲಿ ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ ಇದೆ, ಅದು ಗೀಜಿಹಳ್ಳಿ ಅನ್ನೋ ಒಂದು ಇದ್ರಲ್ಲಿ ಬರುತ್ತೆ. ಅಲ್ಲೂ ಕೂಡ ಒಂದೂವರೆ ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂತಹ ಪ್ಲಾಂಟ್ ಇದೆ. ಇನ್ನ ಇವೆರಡನ್ನ ಹೊರತುಪಡಿಸಿದ್ರೆ ಚನ್ನರಾಯಪಟ್ಟಣ ಶೆಟ್ಟಿಹಳ್ಳಿ ಅಂತ ಇದೆ, ಅಲ್ಲೂ ಕೂಡ ನಮ್ದು ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ ಪ್ಲಾಂಟ್ ಇದೆ. ಅದು ಕೂಡ ಒಂದೂವರೆ ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಪ್ಲಾಂಟ್. ಇದು ಹಾಸನ್ ಡಿಸ್ಟಿಕ್ ಅಲ್ಲಿ ಬರ್ತಕ್ಕಂಥ ಡಿಫ್ರೆಂಟ್ ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ಸ್. ಇನ್ನ ಇದನ್ನ ಹೊರತುಪಡಿಸಿದ್ರೆ ನಂತರದಲ್ಲಿ ಚಿಕ್ಕಮಗಳೂರಲ್ಲಿ ಕಡೂರು, ಬೀರೂರು, ತರೀಕೆರೆ ಮತ್ತೆ ಈ ಚಿಕ್ಕ ಚಿಕ್ಕಮಗಳೂರು ವ್ಯಾಪ್ತಿಯಲ್ಲಿ ಬೀರೂರು ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ ಅಂತ ಇದೆ. ಅಲ್ಲಿ ಒಂದೂವರೆ ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂತಹ ಮಿಲ್ಕ್ ಚಿಲ್ಲಿಂಗ್ ಸೆಂಟರ್ ಪ್ಲಾಂಟ್ ಇದೆ ನಮ್ದು, ಓಕೆನಾ? ಇನ್ನ ಕೊಡಗು, ಅದರಲ್ಲಿ ಕೂಡ್ಗೆ ಡೈರಿ ಅಂತ is a oldest dairy in Karnataka. Even south ಅಲ್ಲೂ ಕೂಡ ಓಲ್ಡೆಸ್ಟ್ ಡೈರಿ ಅಂತ ಹೇಳಿ ಕರಿತೀವಿ ಕೂಡ್ಗೆ ಅಥವಾ ಕುಶಾಲನಗರ ಅದು, ಓಕೆನಾ? ಅದು ಒಂದು ಲಕ್ಷ ಲೀಟರ್ ಮಿನಿ ಪ್ಲಾಂಟ್, ಅಂದ್ರೆ ಮಿನಿ ಕೆಪಾಸಿಟಿ ಇರ್ತಕ್ಕಂತಹ ಪ್ಲಾಂಟ್. ಒಂದ್ ಲಕ್ಷ ಲೀಟರ್ ಅಲ್ಲಿ ನಾವು ಏನು ಹಾಲನ್ನ ಏನ್ ತಗೊಳ್ತೀವಿ, ಮತ್ತೆ ಪ್ಯಾಕೆಟ್ಗಳನ್ನ ಕೂಡ ಮಾಡ್ತೀವಿ ಅಲ್ಲಿಂದ. ಮತ್ತೆ ಮೊಸರನ್ನ ಇಲ್ಲಿಂದ ಪ್ರೊಡಕ್ಷನ್ ಮಾಡಿ ಅಲ್ಲಿನ ಮಡಿಕೇರಿ ವಿಭಾಗಕ್ಕೆ ಏನು ಸಪ್ಲೈ ಕೊಡಬೇಕು ಅದನ್ನ ಕೂಡ್ಗೆ ಡೈರಿಯಿಂದ ನಾವು ಸಪ್ಲೈ ಕೊಡ್ತಾ ಹೋಗ್ತೀವಿ, ಓಕೆನಾ? ಇದು ಹಾಸನ್ ಡಿಸ್ಟಿಕ್ ನಲ್ಲಿ ಇರ್ತಕ್ಕಂಥ ಡಿಫ್ರೆಂಟ್ ಯೂನಿಟ್ಸ್ಗಳು ಬೇರೆ ಬೇರೆ ಕಡೆ. ಇನ್ನ ಹಾಸನ್ ಮೇನ್ ಡೈರಿ ಅಂತ ಬಂದ್ರೆ, ಹಾಸನ್ ಮೇನ್ ಡೈರಿಯಲ್ಲಿ ನಮ್ದು ಲೈಕ್ ಪರ್ಟಿಕ್ಯುಲರ್ ಆಗಿ ಇರ್ತಕ್ಕಂಥ ಮೇನ್ ಪ್ಲಾಂಟ್ ಬಂದು ಇದು ಮಿಲ್ಕ್ ಪ್ರೊಸೆಸಿಂಗ್ ಪ್ಲಾಂಟ್. ಇದು ಆರು ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಪ್ಲಾಂಟ್, ಈಗ ಪ್ರೆಸೆಂಟ್ ಏನ್ ನೀವು ನೋಡ್ಕೊ ಬಂದ್ರಲ್ಲ ಅದು. ಇನ್ನ ಈ ಪ್ರೊಸೆಸಿಂಗ್ ಪ್ಲಾಂಟ್ ಜೊತೆಗೆ ನಮ್ಮಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಇದೆ. ಐಸ್ ಕ್ರೀಮ್ ಪ್ಲಾಂಟ್ ಜೊತೆಗೆ ಇನ್ನ ಪರ್ಟಿಕ್ಯುಲರ್ ಆಗಿ U S T good life ಅಂತ ಒಂದು ಪ್ಲಾಂಟ್ ಇದೆ. ಇನ್ನ ಅದನ್ನ ಹೊರತುಪಡಿಸಿದ್ರೆ ಪೆಟ್ ಬಾಟಲ್ ಅಂತ ಇದೆ. ಪೆಟ್ ಬಾಟಲ್ ಅಲ್ಲಿ ಲೈಕ್ ಡಿಫ್ರೆಂಟ್ ಫ್ಲೇವರ್ಡ್ ಮಿಲ್ಕ್ ಮಾಡ್ತೀವಿ. ಹತ್ತು ವೇರಿಯಂಟ್ಸ್ ಫ್ಲೇವರ್ಡ್ ಮಿಲ್ಕ್ ಮಾಡ್ತೀವಿ, ಲೈಕ್ ಬಾದಾಮ್, ಕೇಸರ್ ಬಾದಾಮ್, ಪಿಸ್ತಾ, chocolate, vanilla milk shake, mango lassi, sweet lassi, spiced butter milk, ಮತ್ತೆ ಒನ್ ಲೀಟರ್ ಟೋನ್ ಮಿಲ್ಕ್ ಕೂಡ ಮಾಡ್ತೀವಿ. ಇದು ಪೆಟ್ ಬಾಟಲ್ ಅಲ್ಲಿ. ಇನ್ನು ಐಸ್ ಕ್ರೀಮ್ ಅಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ವೇರಿಯಂಟ್ಸ್ ನಾವು ಪ್ರೊಡಕ್ಷನ್ ಮಾಡ್ತಾ ಹೋಗ್ತೀವಿ, ಓಕೆನಾ? ಈ ಪರ್ಟಿಕ್ಯು ಈ ಪ- ಪ್ರಸ್ತುತವಾಗಿ ಹಾಸನ್ ಮಿಲ್ಕ್ ಯೂನಿಯನ್ ಅವರು ಅಮೂಲ್ ಕೇಳಿದಿರಲ್ವ, ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅಂತ ಹೇಳಿ, ಅವ್ರಿಗೂ ಕೂಡ ನಾವೇ ಕೋ ಪ್ಯಾಕಿಂಗ್ ಮಾಡ್ಕೊಡುವಂಥದ್ದು ಐಸ್ ಕ್ರೀಮ್ನ. ಅಂದ್ರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಆ ಸ- ಸೀಮಾಂಧ್ರ, ತೆಲಂಗಾಣ, ಗೋವಾ, ಕೇರಳ ಕ- ಇಷ್ಟು ಪ್ಲೇಸ್ಗಳಿಗೆ ಅಮೂಲ್ಗೆ ಕೋ ಪ್ಯಾಕಿಂಗ್ ಮಾಡ್ಕೊಡೋದು ನಮ್ಮ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅವರೇನೆ. ಅದು ಕೋ ಪ್ಯಾಕಿಂಗ್ ಅಂತ ಅಂದ್ರೆ ಒಳಗಡೆ ಮೆಟೀರಿಯಲ್ ಏನಿದೆ ಅದೆಲ್ಲ ನಮ್ಮ ನಂದಿನಿಯವರು ಪ್ರೊಡಕ್ಷನ್ ಮಾಡ್ತಾರೆ. ಹೊರಗಡೆ ಪ್ಯಾಕೇಜಿಂಗ್ ಮೆಟೀರಿಯಲ್ ಇರುತ್ತಲ್ವಾ, ಅದು ಮಾತ್ರ ಅಮೂಲ್ ಅಂತ ಹೇಳಿ ಇದಿರುತ್ತೆ, ಓಕೆನಾ? ನೇಮ್ ಇರುತ್ತೆ. ಅಂದ್ರೆ ಪ್ಯಾಕೇಜಿಂಗ್ ಮೆಟೀರಿಯಲ್ ಮಾತ್ರ, ಅದನ್ನ ನಾವು ಕೋ ಪ್ಯಾಕಿಂಗ್ ಅಂತ ಹೇಳಿ ಕರಿತೀವಿ. ಈಗ ನಮಗೆ ಹದಿನೈದು ಲಕ್ಷ ಲೀಟರ್ ಹಾಲು ಬರುವಂತದ್ದನ್ನ ಅಷ್ಟನ್ನು ಕೂಡ ಹಾಸನು, ಚಿಕ್ಕಮಗಳೂರು, ಕೊಡಗು ಈ ಮೂರು ಡಿಸ್ಟಿಕ್ ಅವರೇ ಬಳಸ್ತಾರಾ? ಇಲ್ಲ. ನಮ್ಮಲ್ಲಿ ಬೇಕಾಗಿರ್ತಕ್ಕಂಥದ್ದು ಮೂರುವರೆಯಿಂದ ನಾಲ್ಕು ಲಕ್ಷ ಲೀಟರ್ ಹಾಲು ಅಷ್ಟೇನೆ ನಮ್ಮ ಹಾಸನ, ಚಿಕ್ಕಮಗಳೂರು, ಕೊಡಗು ಈ ಮೂರು ಡಿಸ್ಟಿಕ್ಕಿಗೆ. ಇನ್ನು ಉಳಿಕೆ ಹೆಚ್ಚುವರಿಯಾಗಿರುತ್ತಲ್ವ ಹಾಲು, ಆ ಹಾಲನ್ನ ನಾವು ಏನ್ ಮಾಡ್ತೀವಿ ಅಂತ ಅಂದ್ರೆ ಡಿಫ್ರೆಂಟ್ ಪ್ಲಾಂಟ್ಗಳಿಗೆ ಕೊಡ್ತಾ ಹೋಗ್ತೀವಿ. Milk should contain minimum three point five percent fat and eight point five percent S N F, and milk should be free from colostrum. Colostrum ಅಂತ ಅಂದ್ರೆ ಗಿಣ್ಣು ಹಾಲುವಿನಿಂದ ಮುಕ್ತವಾಗಿರ್ಬೇಕು, ಓಕೆನಾ? ಆ ಹಾಲನ್ನ ನಾವು ಲೈಕ್ ಕುಡಿಯಲು ಯೋಗ್ಯವಾಗಿದೆ, ಇದು ಇದು ನಾರ್ಮಲ್ ಆಗಿ ನಾವು ಬಳಸಬಹುದು ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಒನ್ಸ್ ಮಿಲ್ಕ್ ರಿಸೀವ್ ಆದ ನಂತರ ನಾವು ಹಾಲಿನ ಗುಣಮಟ್ಟವನ್ನ ಪರಿಶೀಲನೆ ಮಾಡ್ತೀವಿ. ಯಾವ ರೀತಿ ಪರಿಶೀಲನೆ ಮಾಡ್ತೀವಿ ಅಂತ ಅಂದ್ರೆ, ಹಾಲು ಒಂದ್ಸತಿ ಆ, ನಮ್ಮ ರಿಸೆಪ್ಷನ್ ಡಾಕಿಗೆ ಬರುತ್ತೆ. ಅದರಲ್ಲಿ can reception ಅಂತ ಇದೆ ಮತ್ತೆ ಟ್ಯಾಂಕರ್ ರಿಸೆಪ್ಷನ್ ಅಂತ ಇದೆ. ಈ ಎರಡು ತರ ರಿಸೆಪ್ಷನ್ ಅಲ್ಲಿ ಹಾಲು ಬರುತ್ತೆ. ಬಂದಿರತಕ್ಕಂತ ಮಿಲ್ಕ್ ಅನ್ನ ಅಡಲ್ಟ್ರೇಷನ್ ಚೆಕ್ ಮಾಡುವಂಥದ್ದು. ಅಂದ್ರೆ ಹಾಲಿಗೆ ನೀರು ಏನಾದ್ರು ಹಾಕಿದ್ರೆ ಅಥವಾ ಸಕ್ಕರೆ, ಉಪ್ಪು, ಯೂರಿಯಾ, ಎನಿ ಎಕ್ಸ್ಟರ್ನಲ್ ಮೆಟೀರಿಯಲ್ಸ್ ನಾವು ಹಾಲಿಗೆ ಹಾಕಿದಾಗ ಅದು it is not safe for consumption, ಅದು ಕುಡಿಯಲು ಯೋಗ್ಯ ಅಲ್ಲ. ಅಂತ ಮಿಲ್ಕ್ ಏನ್ ಮಾಡ್ತೀವಿ? ಡಿಸ್ಕಾರ್ಡ್ ಮಾಡ್ತೀವಿ. ಇದನ್ನ ನಾವು ಪರ್ಟಿಕ್ಯುಲರ್ ಆಗಿ ಫಿಸಿಕಲ್ ಹಜಾರ್ಡ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಅಂದ್ರೆ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಏನು ಆ ಮಿಲ್ಕ್ ನ ಅನಲೈಸ್ ಮಾಡ್ತೀವಲ್ಲ, ಅದನ್ನ ಆರ್ಗನೋಲೆಪ್ಟಿಕ್ ಟೆಸ್ಟ್ ಅಂತ ಹೇಳಿ ಕರಿತೀವಿ. ಈಗ ಏನಾದ್ರೂ ಹಸುವಿನ ಹಾಲನ್ನ ನಾವು ಕರೆಯುವಂತ ಸಮ- ಸಂದರ್ಭದಲ್ಲಿ ಕೊಟ್ಟಿಗೆಯಲ್ಲಿ ಡಸ್ಟ್, ಡರ್ಟ್ ಅಥವಾ ಕೂದ್ಲು ಅಥವಾ ಹಸುವಿನ ಕೂದ್ಲೆ ಬಿದ್ದಿರ್ಬೋದು, ಅಥವಾ ಮಿಲ್ಕಿಂಗ್ ಮ್ಯಾನ್ ಇರ್ತಾನಲ್ಲ ಅವಂದು ಕೈ ಏನಾದ್ರೂ ಗಲೀಜಿದ್ದು ಅವನ ಕೈಯಿಂದ ಕಸ ಬಿದ್ದಿರ್ಬೋದು, ಅಥವಾ ಅವನ ಶರ್ಟ್ ಇಂದ ಬಿದ್ದಿರ್ಬೋದು. ಎನಿ ಎಕ್ಸ್ಟರ್ನಲ್ ಆಗಿ ಏನ್ ವಾತಾವರಣದಲ್ಲಿ ನಿಮಗೆ ಆ, ಬರುತ್ತಲ್ವಾ, ಅದನ್ನ ನಾವು ಫಿಸಿಕಲ್ ಆಗಿ ಏನ್ ಹಾಲಿಗೆ ಬೀಳುತ್ತಲ್ವ, ಅದನ್ನ ಫಿಸಿಕಲ್ ಹಜಾರ್ಡ್ ಅಂತ ಹೇಳಿ ಕರಿತೀವಿ. ಇನ್ ಕೇಸ್ ಹಾಲನ್ನೆಲ್ಲ ಕರೆದು ತಗೊಂಡೋಗಿ ಒಂದು ಪಾತ್ರೆಯಲ್ಲಿ ಇಟ್ಟರು, ಏನೋ ಜಿರ್ಲೆನೋ ಅಥವಾ ಏನೋ ಒಂದು ಬಿತ್ತು, ಕಸನ ಏನೋ ಬಿತ್ತು, ಅದನ್ನು ಕೂಡ ನಾವು ಏನ್ ಮಾಡ್ಬೇಕು? ಆ ಹಜಾರ್ಡ್ ಅನ್ನ ಫಿಲ್ಟ್ರೇಷನ್ ಮಾಡ್ಬೇಕು. ಅಂದ್ರೆ ಅದನ್ನ ನಾವು ಅಕ್ಸೆಪ್ಟ್ ಮಾಡಬಾರ್ದು. ಮತ್ತೆ ಮ- ಹಾಲ್ನ ಕರ್ದಿಟ್ಟಿರ್ತಾರೆ, ಅದು ಆಲ್ರೆಡಿ ಕರ್ಡ್ಲಿಂಗ್ ಆಗೋಗ್ಬಿಟ್ಟಿರುತ್ತೆ, ಮೊಸರಾಗಿರುತ್ತೆ, ಅದನ್ನು ಕೂಡ ನಾವು ಡೈರಿಯಲ್ಲಿ ತಗೊಳ್ಳಲ್ಲ. ಹಾಲು ಕುಡಿಯಲು ಯೋಗ್ಯವಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು, ಫಿಸಿಕಲಿ ಕಣ್ಣಲ್ಲಿ ನೋಡಿದಾಗ ಚೆನ್ನಾಗಿ ಕಾಣಿಸ್ಬೇಕು, ಅದ್ರ ಅಪಿಯರೆನ್ಸ್ ಚೆನ್ನಾಗಿರ್ಬೇಕು, ಸ್ಮೆಲ್ ಇರಬಾರ್ದು, ಯಾವುದೇ ತರನಾಗಿರ್ತಕ್ಕಂತಹ ಗಲೀಜ್ ಇರಬಾರ್ದು. ಅದನ್ನ ಮಾತ್ರ ನಾವು ಡೈರಿಯಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ. ಎರಡನೇದು ಕೆಮಿಕಲ್ ಹಜಾರ್ಡ್ ಅಂತ ಹೇಳಿದೆ. ಕೆಮಿಕಲ್ ಕೆಮಿಕಲ್ ಹಜಾರ್ಡ್ ಅಂತ ಅಂದ್ರೆ ಲೈಕ್ ಎಕ್ಸ್ಟರ್ನಲಿ ಯಾವುದೇ ತರನಾಗಿರ್ತಕ್ಕಂಥ ಕೆಮಿಕಲ್ಸ್ ಅಡಿಷನ್ ಮಾಡಬಾರ್ದು. ಸಕ್ಕರೆ, ಉಪ್ಪು, ಯೂರಿಯಾ, ಮಾಲ್ಟೋಡೆಕ್ಸ್ಟ್ರಿನ್ ಅಥವಾ other than that any oil ಆಯಿಲ್ಗಳನ್ನ ಇದ್ ಮಾಡ್ತಾರೆ ಕೆಲವೊಬ್ರು, ಅದ್ರ ಯಾವುದೇ ತರನಾಗಿರ್ತಕ್ಕಂಥ ಹಾಕಿರ್ಬಾರ್ದು. ಅದನ್ನು ಕೂಡ ಏನ್ ಮಾಡ್ತೀವಿ? ಡಿಸ್ಕಾರ್ಡ್ ಮಾಡ್ತೀವಿ, ಅದನ್ನ ಒಳಗಡೆ ತಗೊಳ್ಳಲ್ಲ. ಇನ್ನೊಂದು ಮೊಸರಾಗಿರ್ಬಾರ್ದು, ಹುಳಿ ಬಂದಿರಬಾರ್ದು, ಬ್ಯಾಡ್ ಓಡರ್ ಇರಬಾರ್ದು. ಈ ಮಿಲ್ಕ್ ಕೂಡ ನಾವು ಅಕ್ಸೆಪ್ಟ್ ಮಾಡಲ್ಲ. ಅಂದ್ರೆ milk should be free from All physical, chemical and microbiological hazard ಅದರಿಂದ ಮುಕ್ತವಾಗಿದ್ದಾಗ ಮಾತ್ರ ಆ ಹಾಲನ್ನ ನಾವೇನ್ ಮಾಡ್ತೀವಿ, ಡೈರಿಗಳಲ್ಲಿ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಇವನ್ ನಮ್ಮ ಡೈರಿಯಲ್ಲೂ ಕೂಡ ಇವನ್ ಒಂದು ಟ್ಯಾಂಕರ್ ಏನಾದ್ರೂ ಸಿ ಒ ಬಿ ಆಯ್ತು, ಸಿ ಒ ಬಿ ಅಂದ್ರೆ ಕ್ಲಾಟ್ ಆನ್ ಬಾಯ್ಲ್, ಒಂದ್ಸತಿ ಹಾಲನ್ನ ಕುದಿಸಿದಾಗ ಮೊಸರು ಆಗುತ್ತೆ ಅಂದ್ರೆ ಅದನ್ನ ನಾವು ಅಕ್ಸೆಪ್ಟ್ ಮಾಡಲ್ಲ, ಅದನ್ನ ನಾವೇನ್ ಮಾಡ್ತೀವಿ, ರಿಜೆಕ್ಟ್ ಮಾಡ್ತೀವಿ. ಅಂದ್ರೆ ಏನಕ್ಕೆ ಅಂತ ಅಂದ್ರೆ according to Food Safety Standard Authority of India, F S S I ಅವರು ಇರ್ಬೋದು ಅಥವಾ any food safety system certification ಅವ್ರು ಇರ್ಬೋದು, milk should be free from all three hazards. ಮತ್ತೆ ಇವನ್ ಅಲರ್ಜನ್ಸ್ಗಳನ್ನು ಕೂಡ ಮಿಲ್ಕ್ ಅಲ್ಲಿ ಮತ್ತೆ ಮಿಲ್ಕ್ ಪ್ರಾಡಕ್ಟ್ಸ್ ಅಲ್ಲಿ ನಾವು ಯೂಸ್ ಮಾಡಲ್ಲ. ಓಕೆನಾ? ಈಗ ಮಿಲ್ಕ್ ಅಲ್ಲಿ ಏನೇನಿರುತ್ತೆ ಕಾಂಪೋಸಿಷನ್ ಅಂತ ಅಂದ್ರೆ, ಲೈಕ್ ಮಿಲ್ಕ್ ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫ್ಯಾಟ್ ಇರುತ್ತೆ, ಮತ್ತೆ fat soluble vitamins like vitamin A ಇದೆ, ವೈಟಮಿನ್ ಡಿ ಇದೆ, ವೈಟಮಿನ್ ಇ ಇದೆ, ಮತ್ತೆ ವೈಟಮಿನ್ ಕೆ ಇದೆ. And also milk is rich in calcium and phosphorus. Milk ಅನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕುಡಿತಾರೆ. ಏನಕ್ಕೆ ಅಂತ ಅಂದ್ರೆ ಮಿಲ್ಕ್ ಅಲ್ಲಿ ಎಲ್ಲಾ ತರನಾಗಿರ್ತಕ್ಕಂಥ ಕಾಂಪೋನೆಂಟ್ಸ್ ಇದೆ. ಅದಕ್ಕೆ ನಾವು ಮಿಲ್ಕ್ ಅನ್ನ ಕಂಪ್ಲೀಟ್ ಫುಡ್ ಅಂತ ಹೇಳಿ ಕರಿತೀವಿ, ನ್ಯೂಟ್ರಿಷಿಯಸ್ ಫುಡ್ ಅಂತ ಹೇಳಿ ಕರಿತೀವಿ. ಓಕೆನಾ? ಅಂದ್ರೆ ಮಿಲ್ಕ್ ನಲ್ಲಿ ಫಾರ್ ಎಕ್ಸಾಂಪಲ್ ತಗೊಂಡ್ರೆ ಇದು ಮಸಲ್ ಬಿಲ್ಡಿಂಗು ಕೂಡ ಹೆಲ್ಪ್ ಆಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಗೆ ಸೆರಿಬ್ರೋಸೈಡ್ ಕಂಟೆಂಟ್ ಅಂತ ಇರುತ್ತೆ ಮಿಲ್ಕ್ ಅಲ್ಲಿ, ಮತ್ತೆ ಲೈಕ್ ಬೋನ್ಸ್ ಗಳಿಗೆ ಕ್ಯಾಲ್ಸಿಯಂ ಮತ್ತೆ ಫಾಸ್ಫರಸ್ ರಿಚ್ ಇರುತ್ತೆ, ಮತ್ತೆ ಗುಡ್ ಫ್ಯಾಟಿ ಆಸಿಡ್ಸ್ ಇರುತ್ತೆ ಮಿಲ್ಕ್ ಅಲ್ಲಿ, ಫ್ಯಾಟ್ ಕಂಟೆಂಟ್ ಅಲ್ಲಿ. So that milk is a good for, ಆಮೇಲೆ ಎನರ್ಜಿ ಸೋರ್ಸ್ ಆಗು ಕೂಡ ಕೆಲಸ ಮಾಡುತ್ತೆ. ಮಿಲ್ಕ್ ಅಲ್ಲಿ ಲ್ಯಾಕ್ಟೋಸ್ ಕಂಟೆಂಟ್ ಇರುತ್ತೆ, ಅದನ್ನ ನಾವು ಮಿಲ್ಕ್ ಶುಗರ್ ಅಂತ ಹೇಳಿ ಕರಿತೀವಿ. ಓಕೆನಾ? ಹಾಗಾಗಿ ಮಿಲ್ಕ್ ಅನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಹಾಲನ್ನ ನಾವು ಸೇವನೆ ಮಾಡಿ ಅಂತ ಹೇಳ್ತೀವಿ. ಓಕೆ, ಒನ್ಸ್ ಮಿಲ್ಕ್ ಅನ್ನ ನಾವು ರಿಸೆಪ್ಷನ್ ಡಾಕ್ ಅಲ್ಲಿ ಕ್ವಾಲಿಟಿ ಎಲ್ಲ ಓಕೆ ಆಯ್ತು, ತಗೊಂಡ ನಂತರ ಏನ್ ಮಾಡ್ತೀವಿ, ಲೈಕ್ ಅದನ್ನ ವೇಮೆಂಟ್ ಮಾಡ್ತೀವಿ, ಜೊತೆಗೆ ಸ್ಯಾಂಪ್ಲಿಂಗ್ ಮಾಡ್ತೀವಿ. ಸ್ಯಾಂಪ್ಲಿಂಗ್ ಮಾಡೋ ಉದ್ದೇಶ ಆ ಮಿಲ್ಕಿನ ಗುಣಮಟ್ಟದ ಆಧಾರದ ಮೇಲೆ ಅದಕ್ಕೆ ನಾವು ಪೇಮೆಂಟ್ ಮಾಡ್ತೀವಿ ಅಂತ ಹೇಳ್ದೆ ಅಲ್ವಾ. ಫ್ಯಾಟ್ ಕೊಬ್ಬಿನಾಂಶ ಮತ್ತೆ ಆ, ಜಿಡ್ಡೆ ತರ ಘನಾಂಶ ಅಂತ ಹೇಳ್ತೀವಿ. ಅಂದ್ರೆ ಫ್ಯಾಟ್ ಮತ್ತೆ S N F. S N F ಅಂದ್ರೆ ಸಾಲಿಡ್ಸ್ not fat ಅಂತ ಹೇಳಿ, ಅದರದ ಬೇಸಿಸ್ ಮೇಲೆ ಮಿಲ್ಕಿಗೆ ನಾವು ಪ್ರೈಸಿಂಗ್ ಮಾಡುವಂತದ್ದು. ಆ ಹಾಗಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಮಿಲ್ಕ್ ನ ಗುಣಮಟ್ಟವನ್ನ ಪರಿಶೀಲನೆ ಮಾಡ್ಕೋತೀವಿ. ನಂತರ ಫಿಲ್ಟ್ರೇಷನ್ ಆಗುತ್ತೆ ಮಿಲ್ಕ್. ಫಿಲ್ಟ್ರೇಷನ್ ಆದ ನಂತರ ಆ ಮಿಲ್ಕ್ ಅನ್ನ ನಾವೇನ್ ಮಾಡ್ತೀವಿ ಅಂತ ಅಂದ್ರೆ ಸೈಲೋಗಳಲ್ಲಿ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶತೆಗೆ ಕೂಲ್ ಮಾಡಿ, ಚಿಲ್ ಮಾಡಿ ಅದನ್ನ ಸೈಲೋಗಳಲ್ಲಿ ಸ್ಟೋರೇಜ್ ಮಾಡ್ತೀವಿ. ದೊಡ್ಡದಾಗಿ ಕಾಣಿಸುತ್ತೆ ಅಲ್ವಾ ಇಲ್ಲಿ ಟ್ಯಾಂಕ್ಗಳು, ಅದನ್ನ ನಾವು ಸೈಲೋ ಅಂತ ಹೇಳಿ ಕರಿತೀವಿ. ನಮ್ಮಲ್ಲಿ ಹತ್ತು ಸೈಲೋಗಳಿದೆ. ಈಚ್ ಸೈಲೋ ಒಂದು ಲಕ್ಷ ಕೆಪಾಸಿಟಿ ಇರ್ತಕ್ಕಂಥ ಸೈಲೋಗಳು. ಈಗ ಸೈಲೋಗೆ ತಗೊಂಡಾದ ನಂತರ ನಾವು ಏನ್ ಮಾಡ್ತೀವಿ, ಅದನ್ನ ಪ್ಯಾಶ್ಚರೀಕರಣ ಮಾಡ್ತೀವಿ, ಅದನ್ನ ಪ್ರೊಸೆಸ್ ಮಾಡ್ತೀವಿ, ಸಂಸ್ಕರಣೆ ಮಾಡ್ತೀವಿ. Pasteurization is nothing but heating of every milk particles at seventy two degree Celsius for fifteen seconds and immediately chill to below four degree Celsius. What is the purpose of milk pasteurization ಅಂತ ಅಂದ್ರೆ, we have to kill the pathogenic micro organisms in the milk ಒಂದು. ಎರಡನೇದು, we have to increase the shelf life of the milk. In case ನಾನು ಪ್ಯಾಶ್ಚರೈಸ್ ಮಾಡಲ್ಲ, ಹಾಗೆ ಬಳಸ್ತೀನಿ, ಏನಾಗುತ್ತೆ? There is a chance of milk borne diseases. ಅಂದ್ರೆ ಮಿಲ್ಕ್ ಬಾರ್ನೆ ಡಿಸೀಸಸ್ ಅಂದ್ರೆ ಟ್ಯೂಬರ್ಕ್ಯುಲೋಸಿಸ್, ಟಿ ಬಿ ಅಂತ ಕೇಳಿದ್ದೀರಾ, ಆ ತರ ಕಾಯಿಲೆಗಳು ಬರುವಂತದ್ದು ಇರಬಹುದು. ಹಾಗಾಗಿ ನಾವು ಮಿಲ್ಕ್ ಅನ್ನ ಪಾಶ್ಚರೀಕರಣ ಮಾಡಿ ನಂತರ ಅದನ್ನ ನಾವು ಬಳಕೆ ಮಾಡ್ತೀವಿ. ನಂತರ ಪಾಶ್ಚರೀಕರಣ ಒಂದೇ ಅಲ್ಲ, ಈಗ ನಮ್ಮ ಮೇನ್ ಪ್ರೊಸೆಸಿಂಗ್ ಯೂನಿಟ್ ಅಲ್ಲಿ ತಗೊಂಡ್ರೆ ಪಾಶ್ಚರೈಸೇಷನ್ ಯೂನಿಟ್ ಇದೆ, ಕ್ರೀಮ್ ಸಪರೇಟರ್ ಇದೆ, ಹೋಮೋಜಿನೈಸರ್ ಇದೆ, ಬ್ಯಾಕ್ಟೋಫಿಗೇಷನ್ ಇದೆ, ಓಕೆನಾ? ಈ ತರದ ಎಲ್ಲಾ ತರದ ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಕ್ರೀಮ್ ಸಪರೇಟರ್ ಅಲ್ಲಿ ಮಿಲ್ಕ್ ಅಲ್ಲಿ ಕ್ರೀಮ್ ನ ಸೆಗ್ರಿಗೇಟ್ ಮಾಡ್ಕೋತೀವಿ ಮತ್ತೆ ಸ್ಕಿಮ್ ಮಿಲ್ಕ್ ನ ಸೆಗ್ರಿಗೇಟ್ ಮಾಡ್ಕೋತೀವಿ. ಬ್ಯಾಕ್ಟೋಫಿಗೇಷನ್ ಅಂತ ಹೇಳಿದೆ ಅಂದ್ರೆ ಮಿಲ್ಕ್ ಅಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಲ್ ಲೋಡ್ ನ ಕಡಿಮೆ ಮಾಡ್ತೀವಿ based on the density of that milk ಅಲ್ಲಿ, ಓಕೆನಾ? ಬ್ಯಾಕ್ಟೀರಿಯಾ ಹೋಮೋಜಿನೈಸರ್ ಅಂತ ಹೇಳಿ ಈಗ ಇನ್ the milk ಅಂದ್ರೆ ಮಿಲ್ಕ್ ಅಲ್ಲಿ ಲೈಕ್ ಫ್ಯಾಟ್ ಗ್ಲಾಬ್ಯುಲ್ಸ್ ಏನು ಜಾ ಈಗ ಹಾಲನ್ನ ನಾವು ಹಾಗೆ ತಗೊಂಡೋಗಿದ್ರೆ ಏನಾಗುತ್ತೆ, ಕೆನೆ ಮೇಲ್ಗಡೆ ಬರುತ್ತೆ. ಅಮ್ಮ ಮನೆಯಲ್ಲಿ ಹಾಲು ಕಾಯಿಸಿದಾಗ ಗಮನಿಸಿದೀರಾ, ಕೆನೆ ಮೇಲ್ಗಡೆ ಬಂದಿರುತ್ತೆ. ಎಷ್ಟೊಂದ್ ಜನ ಕೆನೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಇಲ್ಲಿ ಇದೀರಾ ಅಲ್ವಾ, ಕೆನೆ ಆ ಥರ ಎತ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತೀರಾ ಅಲ್ವಾ, ಆ ಥರ ಕೆನೆ ಮೇಲ್ಗಡೆ ಕಟ್ಟುತ್ತಲ್ಲ. ನಾವು ಹೋಮೋಜಿನೇಷನ್ ಮಾಡಿದ್ರೆ ಏನಾಗುತ್ತೆ, ಆ ಕೆನೆ ಕಟ್ಟಲ್ಲ. ಅಂದ್ರೆ uniform distribution of fat globules. ಅಂದ್ರೆ ಹೋಮೋಜಿನೈಸರ್ ಅಲ್ಲಿ ಹೈ ಪ್ರೆಷರ್ ಅಲ್ಲಿ ನಾವೇನ್ ಮಾಡ್ತೀವಿ, ಅದ್ರಲ್ಲಿ ಇರ್ತಕ್ಕಂಥ ಫ್ಯಾಟ್ ಗ್ಲಾಬ್ಯುಲ್ ನ ರಪ್ಚರ್ ಮಾಡ್ತೀವಿ. ರಪ್ಚರ್ ಮಾಡಿದಾಗ ಏನಾಗುತ್ತೆ, ಅದು ತುಂಬಾ ಅಪಿಯರೆನ್ಸ್ ವೈಟ್ ಆಗಿ ಕಾಣುತ್ತೆ, ಮತ್ತೆ ಅದು ಕಾಫಿ ಮತ್ತೆ ಟೀ ಮಾಡೋದಕ್ಕೆ ಯೋಗ್ಯವಾಗಿರುತ್ತೆ, ಓಕೆನಾ? ತುಂಬಾ ಜನ ಲೈಕ್ ಕಾಫಿ ಕುಡಿದಾಗ ಗಟ್ಟಿ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರಲ್ವಾ, ಅದು ಹೋಮೋಜಿನೈಸರ್ಡ್ ಮಿಲ್ಕ್. ಅದು ಫೋರ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇರುತ್ತೆ ಫ್ಯಾಟ್. ಶುಭಮ್ ಅಂತ ಹೇಳಿ ನಾವು ಮಾಡುವಂತ ಹೋಮೋಜಿನೈಸರ್ಡ್ ಮಿಲ್ಕ್ ಅದು ಇಪ್ಪತ್ತೇಳು ರೂಪಾಯಿ. ಅದೇ tone milk three percent fat ಇರುತ್ತೆ, ಇಪ್ಪತ್ಮೂರು ರೂಪಾಯಿ ಅರ್ಧ ಲೀಟರ್ಗೆ, ಓಕೆನಾ? ಅದ್ರಲ್ಲಿ ಇರ್ತಕ್ಕಂಥ ಕೊಬ್ಬಿನ ಅಂಶದ ಆಧಾರದ ಮೇಲೂ ಮತ್ತೆ ಪ್ರೊಸೆಸಿಂಗ್ ವಿಧಾನದ ಆಧಾರದ ಮೇಲೂ ಕೂಡ ನಾವು ಸೆಗ್ರಿಗೇಟ್ ಮಾಡ್ತೀವಿ. ಇನ್ನು ಪ್ರಾಡಕ್ಟ್ಸ್ ಗಳಿಗೆ ಬಂತು ಅಂದ್ರೆ ನಮ್ಮಲ್ಲಿ ಕೋವಾ ಇದೆ, ಪೇಡ ಇದೆ, ನಂದಿನಿ ಬೈಟ್ ಇದೆ, ಮೈಸೂರು ಪಾಕ್ ಇದೆ, ಮತ್ತೆ ಕರ್ಡ್ಸ್ ಇದೆ, ಓಕೆನಾ? ಇನ್ನ ಕರ್ಡ್ಸ್ ಅನ್ನ ಬಿಟ್ರೆ ಮಜ್ಜಿಗೆ ಇದೆ. ಅದರಲ್ಲಿ ಲೈಕ್ ಪೆಟ್ ಬಾಟಲ್ ಮಾಡುವಂತ ಮಜ್ಜಿಗೆನೆ ಬೇರೆ, ಸ್ಪೈಸ್ಡ್ ಬಟರ್ ಮಿಲ್ಕ್ ಅದ ಆ, ದೀರ್ಘಾವಧಿ ಬಾಳಿಕೆ ಬರುವಂತದ್ದು. ಇದೇನಿದೆ ಇದು ಮೂ- ಎರಡರಿಂದ ಮೂರು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಅದು when we kept in refrigeration condition. Even sachet milk ಅಷ್ಟೇನೆ, ರೆಫ್ರಿಜರೇಷನ್ ಕಂಡೀಷನ್ ಅಲ್ಲಿ ಇಟ್ಟಾಗ ಮಾತ್ರ ಎರಡು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಅದೇ U S T good life ಅಂತ ಕೇಳಿದೀರಾ, ಅದು ಆರು ತಿಂಗಳ ಕಾಲ ಬಾಳಿಕೆ ಬರುತ್ತೆ. ಅಲ್ಲಿ ನಾವು ಯಾವ್ದಾದ್ರು ಪ್ರಿಸರ್ವೇಟಿವ್ಸ್ ಹಾಕ್ತೀವಾ? ಇಲ್ಲ. ಅಡಿಟಿವ್ಸ್ ಹಾಕ್ತೀವಾ? ಇಲ್ಲ. ಅದು ಏನಕ್ಕೆ ಆರು ತಿಂಗಳ ಕಾಲ ಬಾಳಿಕೆ ಬರುತ್ತೆ ಅಂದ್ರೆ, ಅದು ಪ್ರೊಸೆಸಿಂಗ್ ಮಾಡ್ತೀವಲ್ಲ ಟೆಂಪರೇಚರ್, ಅದು ಬಂದು ಒನ್ ತರ್ಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ಗೆ ಒನ್ ಟು ಟೂ ಸೆಕೆಂಡ್ಸ್ಗೆ ಹೀಟ್ ಮಾಡ್ತೀವಿ. ಯು ಎಸ್ ಟಿ ಅಂತ ಅಂದ್ರೆ ಅಲ್ಟ್ರಾ ಹೈ ಟ್ರೀಟೆಡ್ ಮಿಲ್ಕ್ ಅಂತ ಹೇಳಿ, ಓಕೆನಾ? ಸ್ಟೆರಿಲೈಸೇಷನ್ ಅಂತ ಅಂದ್ರೆ like one thirty five degree ಸೆಲ್ಸಿಯಸ್ಗೆ heat ಮಾಡ್ತೀವಿ, ಅದು ಒನ್ ಟು ಟೂ ಸೆಕೆಂಡ್ಸ್. ಮತ್ತೆ ಅಸೆಪ್ಟಿಕ್ ಕಂಡೀಷನ್ ಅಲ್ಲಿ ಪ್ಯಾಕ್ ಮಾಡ್ತೀವಿ. ಅದರಲ್ಲಿ like six layer packaging material ಇದೆ ಟೆಟ್ರಾ ಪ್ಯಾಕ್ ಅಲ್ಲಿ. ಅದು ಆಕ್ಸಿಜನ್ ಬ್ಯಾರಿಯರ್ ಇದೆ, ಮಾಯಿಶ್ಚರ್ ಬ್ಯಾರಿಯರ್ ಇದೆ, ಲೈಟ್ ಬ್ಯಾರಿಯರ್ ಇದೆ. ಮತ್ತೆ ಅಸೆಪ್ಟಿಕ್ ಕಂಡೀಷನ್ ಅಲ್ಲಿ ಪ್ಯಾಕ್ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಕೂಡ ಮೈಕ್ರೋಬಿಯಲ್ ಕಂಟಾಮಿನೇಷನ್ ಆಗಲಿ, ಫಿಸಿಕಲ್ ಹಜಾರ್ಡ್ ಆಗಲಿ, ಕೆಮಿಕಲ್ ಹಜಾರ್ಡ್ ಆಗಲಿ ಎಲ್ಲೂ ಕೂಡ ಆಗಲ್ಲ. Even we are not adding any preservatives to the U S T Good Life milk, ಓಕೆನಾ? That milk should be, ನಾನು ಆಗ್ಲೇ ಹೇಳದ್ನಲ್ಲ, ಅದು ಸೇಫ್ ಆಗಿದೆ ಅಂತಂದ್ರೆ it should be free from all adulteration and preservatives, ಕುಡಿಯಲು ಯೋಗ್ಯವಾಗಿದೆ ಅಂತ ಅಂದ್ರೆ, ಓಕೆನಾ? ನಂತರದಲ್ಲಿ ಯು ಎಸ್ ಟಿ ಅಲ್ಲಿ ಐದು ವೇರಿಯಂಟ್ ಇದೆ, ಸ್ಲಿಮ್ಮು, ಸ್ಮಾರ್ಟು, ಗೋಲ್ಡು, ಡಿಫೆನ್ಸು. ಮತ್ತೆ ಅದನ್ನ ಹೊರತುಪಡಿಸಿದ್ರೆ ಇನ್ನ ಕಾಫಿ ಡೇಗೂ ಕೂಡ ನಾವು ಹಾಲನ್ನ ರೆಡಿ ಮಾಡಿ ಕೊಡ್ತೀವಿ. ಕಾಫಿ ಡೇ ಕೇಳಿದ್ದೀರಲ್ವಾ, ಅವ್ರಿಗೂ ಕೂಡ. ಇನ್ನ ನಮ್ಗೆ ನಾಲ್ಕು ಲಕ್ಷ ಲೀಟರ್ ಹಾಲು ಬರ್ತೀನಿ, ಅತಿ ಹೆಚ್ಚಾಗಿದೆಯಲ್ಲ ಇನ್ನು ಉಳ್ಕೆ ಮಿಲ್ಕ್, ಅದನ್ನ ನಾವ್ ಏನ್ ಮಾಡ್ತೀವಿ ಅಂತ ಅಂದ್ರೆ ಹೈದರಾಬಾದ್ ಅಲ್ಲಿ ಎಸ್ ಆರ್ ಡಿ ಪಿ ಘಟಕ ಇದೆ, ರಾಜೇಶ್ವರಿ ಡೈರಿ ಅಂತ ಹೇಳಿ, ಅಲ್ಲಿ ಕೋ ಪ್ಯಾಕಿಂಗ್ ಕಳಿಸ್ಕೊಡ್ತೀವಿ ಎರಡೂವರೆ ಲಕ್ಷ ಲೀಟರ್ ಹಾಲನ್ನ. ಇನ್ನ ಬೆಂಗಳೂರಲ್ಲಿ ಮದರ್ ಡೈರಿ ಯಲಹಂಕ, ಅಲ್ಲಿ ನಮ್ದು ಒಂದು ಪ್ಲಾಂಟ್ ಇದೆ. ಅಲ್ಲಿ ಆ ಪ್ಲಾಂಟ್ ಇನ್ the sense ನಮ್ಮ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಪ್ಲಾಂಟ್, ಅಲ್ಲಿಗೆ ನಾವು ಬಲ್ಕ್ ಸೇಲ್ ಆಗಿ ಕಳಿಸ್ಕೊಡ್ತೀವಿ ಒಂದೂವರೆ ಲಕ್ಷ ಲೀಟರ್ ಹಾಲನ್ನ.
ಪರ್ಟಿಕ್ಯುಲರ್ ಆಗಿ ಪಾಂಡಿಚೇರಿ ಕೇಳಿದ್ದೀರಾ? ಪಾಂಡಿಚೇರಿಗೂ ಕೂಡ ನಮ್ದು ಹಾಲು ಪ್ರತಿದಿನ ಅರವತ್ತು ಸಾವಿರದಿಂದ ಎಂಬತ್ತು ಸಾವಿರ ಲೀಟರ್ ಹೋಗುತ್ತೆ. ಇನ್ನ ತಿರುಪತಿಯಲ್ಲಿ ಗೀ ಆ, ಗೀನ ಕಳಿಸ್ಕೊಡ್ತೀವಿ ತಿರುಪತಿಗೆ, ಓಕೆನಾ? ಅಲ್ಲಿ ಲಡ್ಡು ಪ್ರಿಪ್ರೇಷನ್ ಮಾಡೋದಕ್ಕೆ. ಮತ್ತೆ ತಿರುಪತಿಯಲ್ಲಿ ಶ್ರೀಜಾ ಡೈರಿ ಅಂತ ಇದೆ, ಅವ್ರಿಗೂ ಕೂಡ ಪ್ರತಿದಿನ ಐವತ್ತು ಸಾವಿರ ಲೀಟರ್ ಹಾಲನ್ನ ಇಲ್ಲಿಂದ ಅವ್ರಿಗೆ ಸರಬರಾಜು ಮಾಡ್ತೀವಿ. ಇನ್ನ ಮಂಗಳೂರಿನಲ್ಲಿ ಒಂದು ಯೂನಿಟ್ ಇದೆ ನಮ್ದು, ಆ ಕರ್ನಾಟಕ ಮಿಲ್ಕ್ ಫೆಡರೇಷನ್ ದಕ್ಷಿಣ ಕನ್ನಡ ಹಾಲು ಒಕ್ಕೂಟ ಅಂತ ಹೇಳಿ, ಅವ್ರಿಗೂ ಕೂಡ ಲೈಕ್ ಪ್ರತಿದಿನ ಅರವತ್ತು ಸಾವಿರ ಲೀಟರ್ ಹಾಲಷ್ಟನ್ನ ನಾವು ಕಳಿಸ್ಕೊಡ್ತೀವಿ. ಕೆಲವೊಂದು ಸೀಸನ್ ಅಲ್ಲಿ ಅವ್ರಿಗೆ ಇನ್ನೂ ಬೇಕಾದಾಗ ಒಂದು ಲಕ್ಷ ಲೀಟರ್ ವರೆಗೂ ಮಂಗಳೂರು ಮಿಲ್ಕ್ ಯೂನಿಯನ್ಗೆ ಹಾಲನ್ನ ನಾವು ಸಪ್ಲೈ ಮಾಡ್ತಾ ಹೋಗ್ತೀವಿ. ಇನ್ನು ಕ್ಷೀರಭಾಗ್ಯ ಅಂತ ಒಂದು ಒಂದು ಪ್ರೋಗ್ರಾಮ್ ಇದೆ ಮಕ್ಕಳಿಗೆ. ಮಿಡ್ ಡೇ ಮೀಲ್ಸ್ ಅಲ್ಲಿ ನಾವು ಪ್ರತಿದಿನ ಅವ್ರಿಗೆ ಕೊಡುವಂತ ಒಂದು ಪ್ರೋಗ್ರಾಮ್. ಆ ಪ್ರೋಗ್ರಾಮ್ ನಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಅಂದ್ರೆ, ಆ, ಹಾಸನ್ನು, ಚಿಕ್ಕಮಗಳೂರು ಮತ್ತೆ ಕೊಡಗು, ಈ ಮೂರು ಡಿಸ್ಟಿಕ್ಗೂ ಕೂಡ ಪೌಡರ್ ನಾವು ಏನ್ ಮಾಡ್ತೀವಿ, ನಂದಿನಿ ಹೈಟೆಕ್ ಪ್ರಾಡಕ್ಟ್ ಪ್ಲಾಂಟ್ ಚನ್ನರಾಯಪಟ್ಟಣದಲ್ಲಿ ಪೌಡರ್ ಆಗಿ ಕನ್ವರ್ಷನ್ ಮಾಡ್ಕೊಂಡು ಹೋಲ್ ಮಿಲ್ಕ್ ಪೌಡರ್ ಅನ್ನ ಅದನ್ನ ಏನ್ ಮಾಡ್ತೀವಿ, ಸ್ಕೂಲ್ಗಳಿಗೆ ಸಪ್ಲೈ ಕೊಡ್ತೀವಿ. ಅಲ್ಲಿನ ಸ್ಕೂಲ್ ಮಕ್ಕಳಿಗೆ ಮತ್ತೆ ಶಿಶು ವಿಹಾರದ ಮಕ್ಕಳಿಗೆ ಮತ್ತೆ ಬಾಣಂತಿಯರಿಗೆ ಕರ್ನಾಟಕ ಗವರ್ನಮೆಂಟ್ ಇಂದ ಅದು ಒಂದು ಪ್ರೋಗ್ರಾಮ್ ಇದೆ, ಕ್ಷೀರ ಭಾಗ್ಯ ಅಂತ ಹೇಳಿ. ಆ ಪ್ರೋಗ್ರಾಮ್ ನ ಮುಖೇನ ಆ ಮಕ್ಕಳಿಗೆ ಹಾಲನ್ನ ಕೊಡ್ತಾ ಹೋಗ್ತೀವಿ. ಮತ್ತೆ ಇನ್ನೊಂದು, ಹಾಲನ್ನ ಯಾಕೆ ನಾವು ಕೊಡ್ತೀವಿ ಅಂತ ಅಂದ್ರೆ, ನಾವು ಆಗ್ಲೇ ಹೇಳ್ದೆ, ಇದು ಸಮತೋಲಿತ ಆಹಾರ ಪದಾರ್ಥ. ನಮ್ಗೆ ಏನ್ ಬೇಕು ನಮ್ಮ ದೇಹಕ್ಕೆ ಎಲ್ಲಾ ತರನಾಗಿರ್ತಕ್ಕಂತಹ ಒಂದು ಬ್ಯಾಲೆನ್ಸ್ಡ್ ಕಾಂಪೋಸಿಷನ್ ಮಿಲ್ಕ್ ಅಲ್ಲಿ ಇದೆ. ಹಾಗಾಗಿ ನಾವು ಮಿಲ್ಕ್ ಅನ್ನ ಮಕ್ಕಳಿಗೆ ಕೊಡೋದಕ್ಕೆ ಪ್ರಿಫರ್ ಮಾಡ್ತೀವಿ. ಮತ್ತೆ ಯಾವಾಗ ಮಕ್ಕಳು ಅಂದ್ರೆ age of till tenth age ವರ್ಗುನು ಕೂಡ ಆ ಮಿಲ್ಕ್ ನ ಅಬ್ಸಾರ್ಪ್ಷನ್ ಮಾಡುವಂತ ಕೆಪಾಸಿಟಿ ಜಾಸ್ತಿ ಇರುತ್ತೆ, ಮಿಲ್ಕ್ ಅಲ್ಲಿ ಇರ್ತಕ್ಕಂಥ ಕಾಂಪೊನೆಂಟ್ಸ್ ಅಬ್ಸಾರ್ಪ್ಷನ್ ಮಾಡೋ ಕೆಪಾಸಿಟಿ. ಸೊ that ಆ ಮಕ್ಕಳಿಗೆ ಆ ವಯಸ್ಸಿನಲ್ಲಿ ಕೊಟ್ಟಾಗ ಅದು ಯೂಸ್ ಆಗುತ್ತೆ. ಮತ್ತೆ India vitamin A, vitamin D ಮತ್ತೆ ವೈಟಮಿನ್ ಸಿ ಕೆಲವೊಂದು ಡಿಫಿಷಿಯನ್ಸಿ ಇದೆ, ಆಯ್ತಾ? ಇವಾಗಲೂ ಕೂಡ eighty percent of the Indian population are suffering from deficiency of micro nutrients. Micro nutrients ಅಂದ್ರೆ ವೈಟಮಿನ್ಸ್ ಅಂಡ್ ಮಿನರಲ್ಸ್, ಆಯ್ತಾ? ವೈಟಮಿನ್ ನಾನು ಈಗ ಹೇಳದ್ನಲ್ಲ, ವೈಟಮಿನ್ ಎ ಇರ್ಬೋದು, ವೈಟಮಿನ್ ಡಿ ಇರ್ಬೋದು, ವೈಟಮಿನ್ ಬಿ ಟ್ವೆಲ್ ಇರ್ಬೋದು, ಫೋಲಿಕ್ ಆಸಿಡ್ ಇರ್ಬೋದು, ಇವೆಲ್ಲ ವೈಟಮಿನ್ಸ್ ಡಿಫಿಷಿಯನ್ಸಿ ಇದೆ ನಮ್ಮ ಇಂಡಿಯಾದಲ್ಲಿ, ಓಕೆನಾ? ಅದನ್ನ ನಾವು ಎನ್ರಿಚ್ ಮಾಡ್ತೀವಿ. ಮಿಲ್ಕಿಗೆ ನಾವು ವೈಟಮಿನ್ ಎ ಮತ್ತೆ ವೈಟಮಿನ್ ಡಿ ನ ಎನ್ರಿಚ್ ಮಾಡ್ತೀವಿ, ಓಕೆನಾ? ಅದಾದ ನಂತರ ಅದನ್ನ ನಾವು ಫೋರ್ಟಿಫಿಕೇಶನ್ ಅಂತ ಹೇಳಿ ಕರಿತೀವಿ ನಮ್ಮಲ್ಲಿ. ಅದನ್ನ ಪ್ರತಿ- ಪ್ರತಿದಿನ ಕೂಡ ಮಾಡ್ತಾ ಹೋಗ್ತೀವಿ. ಇನ್ನು ಇದನ್ನ ಹೊರತುಪಡಿಸಿದ್ರೆ ಐಸ್ ಕ್ರೀಮ್ ಅಲ್ಲಿ ನೂರ ಎಂಬತ್ನಾಲ್ಕಕ್ಕಿಂತ ಹೆಚ್ಚು ವೇರಿಯಂಟ್ಸ್ ಇದೆ, ಲೈಕ್ ಕಪ್ಸ್, ಕೋನ್ಸ್, ಕ್ಯಾಂಡಿ, ಮಟ್ಕಾ ಕುಲ್ಫಿ, ಕಸಾಟ, ಆಯ್ತಾ? Different colours, different flavours, different packaging material, family pack, ಓಕೆನಾ? ಕಪ್ಸ್ ಈ ತರ ಇದೆ, ಓಕೆನಾ? ಅದರಲ್ಲಿ one fifty one eighty four ನಮ್ಮಲ್ಲಿ ಪ್ರಸ- ಪ್ರಸ್ತುತವಾಗಿ ಅಮೂಲ್ಗೆ ಪ್ಲಸ್ ಅಮೂಲ್ಗೂ ನಾವೇ ಕೋ ಪ್ಯಾಕಿಂಗ್ ಮಾಡ್ಕೊಡ್ತೀವಿ. ಲೈಕ್ ಬೆಂಗಳೂರಲ್ಲಿ mother dairy, Hassan milk union, ಮತ್ತೆ ಅದ್ ಬಿಟ್ರೆ ಬಳ್ಳಾರಿ ಡೈರಿ, ಈ ಮೂರ್ ಕಡೆಯಿಂದ ಅಮೂಲ್ಗೆ ಕೋ ಪ್ಯಾಕಿಂಗ್ ಮಾಡ್ಕೊಡ್ತೀವಿ ಐಸ್ ಕ್ರೀಮ್ನ. ಬಟ್ ನೀವು ಅದರಲ್ಲಿ ಕಂಪ್ಯಾರಿಟಿವ್ಲಿ ಪ್ರೈಸ್ ಅದಕ್ಕೆ ಜಾಸ್ತಿ ಇರುತ್ತೆ, because ಅದು ಅಮೂಲ್ ಬಂದು ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಏನಿದೆಯಲ್ಲ, ಅದು ಮಾರ್ಕೆಟಿಂಗ್ ಫೆಡರೇಷನ್. ಅವ್ರದ್ದು ಬ್ರ್ಯಾಂಡ್ ಇಮೇಜ್ ನಮ್ಗಿಂತ ಸ್ವಲ್ಪ ಚೆನ್ನಾಗಿರೋದ್ರಿಂದ ಅವ್ರು ಇದ್ ಮಾಡ್ತಾರೆ. ನಮ್ದು ಏನ್ ಬಂದಿದೆ, ನಮ್ದು ಬ್ರ್ಯಾಂಡ್ ಬಂದು ನಂದಿನಿ, ಓಕೆನಾ?
ಬ್ರ್ಯಾಂಡ್ ನೇಮ್ ಬಂದು ನಮ್ದು ನಂದಿನಿ. ನಮ್ದು ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಲ್ಲಿ ಟೋಟಲ್ ಪ್ರಸ್ತುತವಾಗಿ ಹದಿನಾಲ್ಕರಿಂದ ಹದಿನೈದು ಯೂನಿಯನ್ಸ್ ಗಳಿದಾವೆ, ಒಂಬತ್ತು ಯೂನಿಟ್ಸ್ ಗಳಿದಾವೆ. ಯೂನಿಯನ್ಸ್ ಅಂದ್ರೆ ಈಗ ಹಾಸನ ಮಿಲ್ಕ್ ಯೂನಿಯನ್, ಇದು ಒಂದು ಯೂನಿಯನ್. ನಾನು second largest dairy in Karnataka ಅಂತ ಹೇಳ್ದೆ ಅಲ್ವಾ. Bengaluru milk union first largest dairy. ಅವ್ರು ನಮ್ಗಿಂತ ಒಂದೂವರೆ ಲಕ್ಷ ಲೀಟ್ರು ಇಂದ ಎರಡು ಲಕ್ಷ ಲೀಟ್ರು ಹೆಚ್ಚುವರಿಯಾಗಿ ಹಾಲನ್ನ ಉತ್ಪಾದನೆ ಮಾಡ್ತಾ ಇದ್ದಾರೆ. ಇನ್ ಫ್ಯೂಚರ್ ಇನ್ನು one or two day one or two years ಅಲ್ಲಿ ನಾವು ಕೂಡ ನಂಬರ್ ಒನ್ ಆಗ್ತೀವಿ. ನಮ್ದು ಕೂಡ ಕೌಶಿಕದಲ್ಲಿ ಹೊಸದಾಗಿ ಈಗ ಪ್ಲಾಂಟ್ ಆಗ್ತಾ ಇದೆ, ಓಕೆನಾ. ಅದು eight hundred crores project mega dairy ಅಂತ ಆಗ್ತಾ ಇದೆ. ಇನ್ ಫ್ಯೂಚರ್ ಅಲ್ಲಿ ಮಿಲ್ಕ್ ಪ್ರೊಕ್ಯೂರ್ಮೆಂಟ್ ಏನಾದ್ರೂ ಒಂದು ಎರಡು ಲಕ್ಷ ಲೀಟರ್ ಹೆಚ್ಚುವರಿಯಾಗಿ ಬಂತು ಅಂದ್ರೆ ಅದು ಇಪ್ಪತ್ತೈದು ಲಕ್ಷ ಕೆಪಾಸಿಟಿ ಇರ್ತಕ್ಕಂಥ ಪ್ಲಾಂಟ್ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಪೌಡರ್ ಪ್ಲಾಂಟ್ ಕೂಡ ಇದೆ, ಓಕೆನಾ. ಏನಾದ್ರು ಆ ಪ್ಲಾಂಟ್ ಬಂತು ಅಂದ್ರೆ we will going to be number one in future, ಪಕ್ಕ ಆಗ್ತೀವಿ, ಅದರಲ್ಲೇನು ಡೌಟೇ ಇಲ್ಲ. ಇನ್ನ ಡೈರಿ ಅಂದ್ರೆ ಜಸ್ಟ್ ಪ್ರೋಸೆಸಿಂಗು, ಪ್ಯಾಕಿಂಗು, ಪ್ರೊಡಕ್ಷನ್ ಇಷ್ಟೇ ಬರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಸೆಕ್ಷನ್ಗಳು ಬರುತ್ತೆ. ಅದರಲ್ಲಿ ಅಡ್ಮಿನ್ ಅಂತ ಬರುತ್ತೆ, administration wing, finance and accounts ಬರುತ್ತೆ, ಮತ್ತೆ ಪ್ರೊಕ್ಯೂರ್ಮೆಂಟ್ ಅಂಡ್ ಇನ್ಪುಟ್ ಅಂತ ಒಂದು ವಿಂಗ್ ಬರುತ್ತೆ, ಓಕೆನಾ. ಅದಾದ ನಂತರ ಪರ್ಟಿಕ್ಯುಲರ್ ಆಗಿ ಪರ್ಚೇಸ್ ಸೆಕ್ಷನ್ ಇದೆ, ಮತ್ತೆ ಫಿನಿಶ್ಡ್ ಗೂಡ್ ಸೆಕ್ಷನ್ ಇದೆ, ಸ್ಟೋರ್ ಅಂತ ಬರುತ್ತೆ. ಸ್ಟೋರ್ ಅಲ್ಲಿ ಎರಡು ತರ ಸ್ಟೋರ್ ಇದೆ, ಡಿ ಸಿ ಎಸ್ ಸ್ಟೋರ್ ಮತ್ತೆ ಜನರಲ್ ಸ್ಟೋರ್ ಅಂತ ಹೇಳಿ. ಆ ಅಂದ್ರೆ ಕಚ್ಚಾ ವಸ್ತುಗಳನ್ನ ಸೊಸೈಟಿಗಳಿಗೆ ಕೊಡೋದಕ್ಕಿರುವಂತ ಸ್ಟೋರ್ ಬೇರೆ, ನಮ್ಗೆ ಡೈಲಿ ರೂಟೀನ್ ಏನ್ ಬೇಕಾಗುತ್ತೆ ಅದನ್ನ ತಗೊಳ್ಳೋಂಥದ್ದು. Acid, lye, C A P ಮಾಡೋದಕ್ಕೆ ಕೆಮಿಕಲ್ಸ್ಗಳು ಬೇಕಾಗುತ್ತೆ, ಕೆಲವೊಂದು ರಾ ಮೆಟೀರಿಯಲ್ಸ್ ಬೇಕಾಗುತ್ತೆ, ಅವನ್ನೆಲ್ಲ. ಇನ್ನು ಇದನ್ನ ಹೊರತುಪಡಿಸಿದ್ರೆ ಪರ್ಟಿಕ್ಯುಲರ್ ಆಗಿ like mechanical section, electrical section, refrigeration section, ಅದಾದ ನಂತರ R soft water, reverse osmosis ಅಂತ ಬರುತ್ತೆ, ಮತ್ತೆ ಸಾಫ್ಟ್ ವಾಟರ್ ಬರುತ್ತೆ, ಅದಕ್ಕೂ ಕೂಡ ಯುಟಿಲಿಟಿ ಅಂತ ಹೇಳಿ ಕರಿತೀವಿ. ಮತ್ತೆ ಕಂಪ್ರೆಸ್ಡ್ ಏರ್ನ ಕೂಡ ನಾವು ಬಳಕೆ ಮಾಡ್ಕೋತೀವಿ ಮಷಿನರೀಸ್ ಎಲ್ಲ ರನ್ ಆಗ್ಬೇಕಾದ್ರೆ. ಈಗ ಈಗ ಹಲವಾರು ಸೆಕ್ಷನ್ಗಳು ಕೂಡ ನಮ್ಮಲ್ಲಿ ಬರುತ್ತೆ. ಡೈರಿ ಅಂದ ತಕ್ಷಣ ಜಸ್ಟ್ ನಾವೇನ್ ಥಿಂಕ್ ಮಾಡ್ತೀವಿ, ಅಲ್ಲಿ ಏನೋ ಪ್ರಾಡಕ್ಟ್ಗಳು ಮಾಡ್ತಾರೆ, ಹಾಲ್ನ ರೆಡಿ ಮಾಡ್ಬಿಟ್ಟು ಕಳಿಸ್ತಾರೆ. ಅದಕ್ಕೆ ಪೂರಕವಾಗಿ ಹಲವಾರು ಸೆಕ್ಷನ್ಗಳು ಕೆಲಸ ಮಾಡುತ್ತೆ. ಟೈಮ್ ಆಫೀಸ್ ಅಂತ ಇದೆ, ಅವ್ರು ನಮ್ದು ಅಟೆಂಡೆನ್ಸ್ ಎಲ್ಲಾನು ಇದ್ ಮಾಡ್ತಾರೆ, ಮತ್ತೆ ಅಡ್ಮಿನಿಸ್ಟ್ರೇಷನ್ ಎಲ್ಲ ಇದ್ ಮಾಡ್ತಾರೆ, ಮತ್ತೆ ಟ್ರಾನ್ಸ್ಪೋರ್ಟ್ ಸೆಕ್ಷನ್ ಅಂತ ಇದೆ. ನಮ್ಮಲ್ಲಿ ಹಲವಾರು ಒಂದು ಮೋರ್ ದನ್ ಹಂಡ್ರೆಡ್ ವೆಹಿಕಲ್ಸ್ ಗಳಿದೆ, ಟ್ಯಾಂಕರ್ಸ್ಗಳು, ಅದನ್ನ ಮಾನಿಟರ್ ಮಾಡಕ್ ಬೇಕಾಗುತ್ತೆ. ಫಿನಿಶ್ಡ್ ಗುಡ್ ಸೆಕ್ಷನ್ ಅಲ್ಲಿ ಒನ್ಸ್ ಮಿಲ್ಕ್ ಪ್ರೋಸೆಸ್ ಆಯ್ತು, ಸ್ಟ್ಯಾಂಡರ್ಡೈಸೇಷನ್ ಆಯ್ತು, ಪ್ಯಾಕಿಂಗ್ ಆಯ್ತು, ಪ್ಯಾಕಿಂಗ್ ಆದ ನಂತರ ಕೋಲ್ಡ್ ಸ್ಟೋರೇಜ್ಗೆ ಕೊಡ್ತೀವಿ. ಕೋಲ್ಡ್ ಸ್ಟೋರೇಜ್ಗೆ ಕೊಟ್ಟ ನಂತರ ಅದನ್ನ ಲೈಕ್ ಮಿಲ್ಕ್ ಪಾರ್ಲರ್ಸ್ಗೆ ಸಪ್ಲೈ ಕೊಡೋದಕ್ಕೆ ಗಾಡಿಗಳು ಬರುತ್ತಲ್ವಾ, ಫೋರ್ not seven ಗಾಡಿಗಳು, ಅದನ್ನ ಕೂಡ ಇದ್ ಮಾಡ್ತೀವಿ. ಮತ್ತೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಕ್ಕಂಥದ್ದು ಈಗ ಟ್ವೆಂಟಿ ತೌಸಂಡ್ ಕೆಪಾಸಿಟಿ ಅಥವಾ ತರ್ಟಿ ತೌಸಂಡ್ ಕೆಪಾಸಿಟಿ ಇರ್ತಕ್ಕಂಥ ಟ್ಯಾಂಕ್ಗಳ ಮುಖೇನ ಹಾಲು ನಮಗೆ ಬರುತ್ತೆ. ಅದನ್ನ ನಾವು ಬಿ ಎಂ ಸಿ ಅಂತ ಹೇಳ್ತೀವಿ, ಬಲ್ಕ್ ಮಿಲ್ಕ್ ಕೂಲರ್ಸ್ ಅಂತ ಹೇಳಿ. ಹಳ್ಳಿಗಳಲ್ಲಿ ಎರಡು ತರ ಇದೆ, ಒಂದು can reception, ಇನ್ನೊಂದು ಟ್ಯಾಂಕರ್ ರಿಸೆಪ್ಷನ್. ಟ್ಯಾಂಕರ್ ರಿಸೆಪ್ಷನ್ ಇಂದ ಹಾಲು ಬರುತ್ತಲ್ವಾ, ಆ ಅದನ್ನ ನಾವು ಏನ್ ಹೇಳ್ತೀವಿ ಅಂತಂದ್ರೆ ಬಿ ಎಂ ಸಿ ಘಟಕಗಳಿಂದ ತಗೊಳ್ತೀವಿ. ಅಲ್ಲಿ ಆಲ್ರೆಡಿ ರೈತರನ್ನ ನಾಲ್ಕು ಡಿಗ್ರಿ ಸೆಲ್ಸಿಯಸ್ಗೆ ಮಿಲ್ಕ್ ನ ಚಿಲ್ ಮಾಡಿ ನಂತರ ಕಳಿಸ್ತಾರೆ. ಈಗ ಮಿಲ್ಕ್ ನ ಚಿಲ್ ಮಾಡಿದ ತಕ್ಷಣ ಅದರಲ್ಲಿ ಮೈಕ್ರೋ ಆರ್ಗನಿಸಮ್ಸ್ಗಳು ಸಾಯಲ್ಲ, ಜಸ್ಟ್ ಅದು ಗ್ರೋತ್ ಏನಿದೆಯಲ್ಲ ಅದು ಸ್ಟಾಪ್ ಆಗುತ್ತೆ, ಓಕೆನಾ. ಇನ್ನ ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಬಂತು ಅಂದ್ರೆ ಯಾವ್ದು ತುಂಬಾ ಒಳ್ಳೆ ಪ್ರಾಡಕ್ಟ್ ಮಿಲ್ಕ್ ಅಲ್ಲಿ ಅಂತ ಅಂದ್ರೆ ಲೈಕ್ ಪರ್ಟಿಕ್ಯುಲರ್ ಆಗಿ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ. ಅದರಲ್ಲಿ ಕರ್ಡ್ಸ್, ಬಟರ್ ಮತ್ತೆ ಗೀ ಇದೆಯಲ್ಲ, ಇವು ಮೂರನ್ನ ತುಂಬಾ ವ್ಯಾಲ್ಯೂ ಆಡೆಡ್ ಅಂತ ಹೇಳಿ ನಾವು ಕರಿತೀವಿ. ಏನಕ್ಕೆ ಅಂತ ಅಂದ್ರೆ curds is very important to our gut health, ಓಕೆನಾ. ಈಗ ನಮ್ದು ಲೈಕ್ ಡಿಫೆನ್ಸ್ ಅಲ್ಲಿ ಯಾವ ರೀತಿ ಸೋಲ್ಜರ್ಸ್ ಗಳು ಆಕ್ಟ್ ಮಾಡ್ತಾರೋ ಅದೇ ರೀತಿ ಮೊಸರು ಮತ್ತೆ ಮಜ್ಜಿಗೆನ ನಾವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಸೂಕ್ಷ್ಮಾಣು ಜೀವಿಗಳು ಉಳ್ಕೊಳ್ಳುತ್ತೆ. ಮತ್ತೆ ಹಾರ್ಮ್ಫುಲ್ ಮೈಕ್ರೋ ಮೈಕ್ರೋಬಿಯಲ್ ಏನಿರುತ್ತಲ್ಲ ಅದನ್ನ ಅದು ಡಿಸ್ಕಾರ್ಡ್ ಮಾಡುತ್ತೆ, ಓಕೆನಾ? ಹಾಗಾಗಿ ಮೊಸರು ಮತ್ತೆ ಮಜ್ಜಿಗೆ ತುಂಬಾ ಇಂಪಾರ್ಟೆಂಟ್. ಮತ್ತೆ ಗೀ ಅಂತ ಹೇಳಿದ್ನಲ್ಲ, ಅದರಲ್ಲಿ ಫ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ, ಅದು ಕೂಡ ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಕೊಲೆಸ್ಟ್ರಾಲ್ ಅಲ್ಲಿ ಎರಡು ತರ ಕೊಲೆಸ್ಟ್ರಾಲ್ ಬರುತ್ತೆ, ಒಂದು ಬ್ಯಾಡ್ ಕೊಲೆಸ್ಟ್ರಾಲ್, ಇನ್ನೊಂದು ಒಳ್ಳೆ ಕೊಲೆಸ್ಟ್ರಾಲ್, ಓಕೆನಾ? ಗುಡ್ ಕೊಲೆಸ್ಟ್ರಾಲ್ ಅದನ್ನ ಎಚ್ ಡಿ ಎಲ್ ಅಂತೀವಿ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ ಹೇಳಿ, ಅದು ಒಳ್ಳೆ cholesterol. Very low density lipoprotein ಅಂತ ಬರುತ್ತೆ, ಅದು ಬ್ಯಾಡ್ ಕೊಲೆಸ್ಟ್ರಾಲ್. ಈಗ ಗೀನಲ್ಲಿ ಏನಿರುತ್ತೆ, ಫ್ರೀ ಫ್ಯಾಟಿ ಆಸಿಡ್ಸ್ ಏನಿರುತ್ತಲ್ಲ, ಲೈಕ್ ಒಳ್ಳೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ. ಸೊ that ಪ್ರತಿದಿನ ಒಂದು ಸ್ಪೂನ್ ಗೀನ ತಿನ್ನೋದ್ರಿಂದ ನಿಮ್ಮ ಗುಡ್ ಕೊಲೆಸ್ಟ್ರಾಲ್ ಲೆವೆಲ್ ಇನ್ಕ್ರೀಸ್ ಮಾಡ್ಕೋಬಹುದು, ಓಕೆನಾ? ಇನ್ನ ನಂದಿನಿ ಹಾಲು ಮತ್ತೆ ಹಾಲಿನ ಉತ್ಪನ್ನಗಳಿದೆಯಲ್ಲ ಏನಿದೆಯಲ್ಲ, it's a no profit no loss organisation. ನಮ್ದು ಒಂದು ದಿನದ ವಹಿವಾಟು ಬಂದು ಒಂಬತ್ತರಿಂದ ಹತ್ತು ಕೋಟಿ ಇದೆ, ಟೆನ್ ಕ್ರೋರ್ಸ್ ಇದೆ ಒಂದು ದಿನದ ವಹಿವಾಟು. ಅದೇನ್ ಪರ್ ಡೇ. ಒಂದು ವರ್ಷದ ವಹಿವಾಟು ತಗೊಂಡ್ರೆ ಎರಡ್ ಸಾವಿರದ ಆರ್ನೂರಿಂದ ಮೂರ್ ಸಾವಿರ ಕೋಟಿ ವಹಿವಾಟು ನಡೆಯುತ್ತೆ ಒಂದು ವರ್ಷಕ್ಕೆ. ಅಷ್ಟು ಅದರಲ್ಲಿ ಪ್ರಾಫಿಟ್ ಲಾಸ್ಟ್ ಇಯರ್ ಇಪ್ಪತ್ತೆರಡು ಕೋಟಿ ಪ್ರಾಫಿಟ್ ಡಿಕ್ಲೇರ್ ಮಾಡಿದೆ ನಮ್ದು ಹಾಸನ್ ಮಿಲ್ಕ್ ಯೂನಿಯನ್. ನಮ್ದು ಅಧ್ಯಕ್ಷರು ಬಂದು ಎಚ್ ಡಿ ರೇವಣ್ಣ ಸಾಹೇಬ್ರು ಅಂತ ಹೇಳಿ, ಅವರೇ ಆಲ್ಮೋಸ್ಟ್ ಅಲ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಇಂದ ಇದ್ದಾರೆ. ಅವರು ನಮ್ಮ ಹಾಸನ ಹಾಲು ಒಕ್ಕೂಟವನ್ನ ಇಷ್ಟು ಮೇಲ್ಗಡೆ ತಗೊಂಡು ಹೋಗೋದಕ್ಕೆ ನಮ್ಮ ಎಚ್ ಡಿ ರೇವಣ್ಣ ಸಾಹೇಬ್ರೆ ತುಂಬಾ ಮುಖ್ಯ. ಯಾಕೆಂದ್ರೆ ಅವರಿಂದಾಗ್ಲೇನೆ ನಮ್ದು ಡೈರಿ ಇವಾಗ ನಡೀತಾ ಇರೋಂಥದ್ದು, ಓಕೆನಾ? ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಬಂದು ಈಗ ಪ್ರಸ್ತುತವಾಗಿ ಮಹೇಶ್ ಸರ್ ಅಂತ ಇದ್ದಾರೆ. ಮತ್ತೆ ಇನ್ನ ಮ್ಯಾನೇಜರ್ ಟೆಕ್ನಿಕಲ್ ಬಂದು ಮಾನಸ ಪಟೇಲ್ ಮೇಡಮ್ ಅಂತ ಹೇಳಿ ರನ್ ಮಾಡ್ತಾ ಇದ್ದಾರೆ. ಇನ್ನ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಬಂದು ವಿ- ವಿಜಯ್ ಎಲ್ ಅಂತ ಇದ್ದಾರೆ, ಮತ್ತೆ ಪ್ರಕಾಶ್ ಶೆಟ್ಟಿ ಸರ್ ಅಂತ ಇದ್ದಾರೆ, ಓಕೆನಾ? ಇವರೆಲ್ಲರೂ ಆ, ಸಹಯೋಗದೊಂದಿಗೆ ಈಗ ನಮ್ಮ ಡೈರಿ ರನ್ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ನಾನು ಆಗ್ಲೇ ಹೇಳ್ದೆ, ಇದು no profit no loss organisation. ಅಂದ್ರೆ ರೈತರಿಂದ ರೈತರಿಗಾಗಿ ಇರುವಂತ ಸಂಸ್ಥೆ. ರೈತರಿಗೂ ನಾವು ಹೆಲ್ಪ್ ಮಾಡಬೇಕು, ಅವ್ರನ್ನ ಫೈನಾನ್ಷಿಯಲಿ ಸದೃಢ ಮಾಡಬೇಕು. ಅದು ನಮ್ದು main concept. It's a cooperative sector, ಸಹಕಾರಿ ಇಲಾಖೆ ಅಂಡರ್ ಅಲ್ಲಿ ಬರುತ್ತೆ ಇದು, ಓಕೆನಾ? ಹಣ ಮಾಡೋ ಉದ್ದೇಶದಿಂದಲ್ಲ, ನಮ್ಮ ಭಾಗದ ರೈತರನ್ನ ನಾವು ಬೆಳೆಸಬೇಕು, ಉಳಿಸ್ಬೇಕು, ಅವ್ರನ್ನ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಮಾಡಬೇಕು. ಅದು ನಮ್ದು main intention, okay? Major nutrients ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಎರಡು ಬರುತ್ತೆ. ಅದರಲ್ಲಿ ಮೇಜರ್ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಮತ್ತೆ ಫ್ಯಾಟ್. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ ನಾನು ಆಗ್ಲೇ ಹೇಳ್ದೆ, ಲೈಕ್ ಮಿನರಲ್ಸ್ ಮತ್ತೆ ವೈಟಮಿನ್ಸ್ ಅಲ್ಲಿ ಲೈಕ್ ತುಂಬಾ ವೈಟಮಿನ್ಸ್ಗಳು ಬರುತ್ತೆ. Vitamin A, A D, E, K, B twelve, folic acid ಇವೆಲ್ಲ ಏನಕ್ಕೆ ಇಂಪಾರ್ಟೆಂಟ್ ಅಂತ ಅಂದ್ರೆ, for example if any deficiency ಇತ್ತು ಅಂತ ಅಂದ್ರೆ ಲೈಕ್ ನಾವು ಆಲ್ಮೋಸ್ಟ್ ಅಲ್ಲಿ ಎನರ್ಜಿ ಸೋರ್ಸ್ನ ಲೈಕ್ ಬೇರ್ ಮಾಡೋಕ್ಕಾಗಲ್ಲ, ಅಂದ್ರೆ ಇಮಿಡಿಯೇಟ್ ಆಗಿ ಸುಸ್ತಾಗ್ತೀವಿ ಒಂದು. ಎರಡನೇದು, ನಾವು ಫುಡ್ ಅಲ್ಲಿ ಏನ್ ಮಾಡ್ತಾ ಇದೀವಿ, ಪ್ರತಿಯೊಬ್ರು ಕೂಡ ಬೇಕರಿ ಉತ್ಪನ್ನಗಳು, ಕಾರ್ಬೋನೇಟೆಡ್ ಬ್ಯೂರೇಜಸ್, ಅದ್ರಲ್ಲಿ ಏನಿರುತ್ತೆ ಆರ್ಟಿಫಿಷಿಯಲ್ ಕಲರ್ ಇರುತ್ತೆ, ಫ್ಲೇವರ್ ಇರುತ್ತೆ, ಮತ್ತೆ ಗ್ಲೂಟಿನ್ ಕಂಟೆಂಟ್ ಇರುವಂತ ಚಪಾತಿ ತಿಂತೀವಿ ಹೆಚ್ಚಾಗಿ, ಆ ಪ- ಕ- ಚೆನ್ನಾಗಿ ಪಾಲಿಶ್ಡ್ ಆಗಿರೋ ರೈಸ್ ತಿಂತೀವಿ. ಪ್ರತಿದಿನ ನೀರ್ ಕುಡಿಯುವಂಥದ್ದು ಏನಿದೆ ಅದು ನೀರ್ನು ಕೂಡ ಸರಿಯಾಗಿ ನಾವು ತಗೊಳ್ಳಲ್ಲ. Minimum three litres of water intake ಇರಬೇಕು, ಓಕೆನಾ, ಪ್ರತಿಯೊಬ್ಬರು ಕೂಡ. ಮತ್ತೆ physical activity at least every day five to ten thousand steps ನ ಕವರ್ ಮಾಡಬೇಕು. ಇವೆಲ್ಲ ಬೇಸಿಕ್ ನೀಡು. ಬಟ್ ನಾವು ಇವನ್ ಏನ್ ಮಾಡ್ತಾ ಇದೀವಿ, ಇಗ್ನೋರ್ ಮಾಡ್ತಾ ಇದೀವಿ. ಇವನ್ ಫುಡ್ ಅಲ್ಲೂ ಅಷ್ಟೇನೆ, we are dependenting on like completely processed food, noodles ಈ ತರ ಎಲ್ಲಾ ನಮ್ಮ ಫುಡ್ ಆಹಾರ ಶೈಲಿಯಿಂದ ನಾವು ಬದಲಾವಣೆ ಮಾಡ್ಕೊಂಡಿದೀವಿ, ಅದು ಕೂಡ ಕಾರಣ ನಮ್ಮ ಹೆಲ್ತ್ ಕೊಲಾಪ್ಸ್ ಆಗೋದಕ್ಕೆ. ಅಟ್ the age of ಇನ್ನು second P U first P U ಅಂತ ಅಂದ್ರೆ it's like ಅದೇನೋ ಹೇಳ್ತಾರಲ್ಲ, ನೆಲ ಗುದ್ಬಿಟ್ಟು ನೀರ್ ತೆಗಿಯುವಂತ ವಯಸ್ಸು ಈಗ. ಈ ವಯಸ್ಸಲ್ಲ ನೀವು ಎನರ್ಜೆಟಿಕ್ ಆಗಿಲ್ಲ ಅಂತ ಅಂದ್ರೆ ಅಲ್ವಾ? ಹಾಗಾಗಿ ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ನೀವು ಆಹಾರ ಪದ್ಧತಿ ಏನಿದೆ ಅದನ್ನ ಬದಲಾವಣೆ ಮಾಡ್ಕೊಳ್ಳಿ. ಪ್ರತಿದಿನ ಒಂದು ಫಿಸಿಕಲ್ ಫಿಸಿಕಲ್ ಎಕ್ಸಸೈಸಸ್ಗಳು ಮಾಡಕ್ ಆಗ್ಲಿಲ್ಲ ಅಂದ್ರೆ ಬೇಸಿಕ್ ವಾಕ್ ಮಾಡಿ, ಒಂದು ಸಿಕ್ಸ್ ತೌಸಂಡ್ ಇಂದ ಒಂದು ಟೆನ್ ತೌಸಂಡ್ ಸ್ಟೆಪ್ಸ್ ವಾಕ್ ಮಾಡಿ. ನೀರನ್ನ ಎರಡೂವರೆಯಿಂದ ಮೂರು ಲೀಟರ್ ನೀರನ್ನ ಇಂಟೇಕ್ ಮಾಡಿ, ಓಕೆನಾ? ಪಾಲಿಶ್ಡ್ ಆಗಿರ್ತಕ್ಕಂತಹ ಮೈದಾ ಐಟಮ್ಸು, ಬೇಕರಿ ಉತ್ಪನ್ನಗಳು, ಮತ್ತೆ ಈ ಕೆ ಎಫ್ ಸಿ, ಮೆಕ್ ಮೆಕ್ಡಿ, ಪಿಜ್ಜಾ ಇವನ್ನೆಲ್ಲ ಬಿಟ್ಬಿಡಿ. ಮನೆಯಲ್ಲೇನೆ ಆರೋಗ್ಯವಾಗಿ ಹಸಿರು ತರಕಾರಿ, ಸೊಪ್ಪು ಇವನ್ನ ಬಳಕೆ ಮಾಡಿ ಆಹಾರ ಪದಾರ್ಥಗಳನ್ನ ಹೆಚ್ಚಾಗಿ ತಿನ್ನಿ. ಮೀನು, ಮೊಟ್ಟೆ ಇದನ್ನು ಕೂಡ ತಗೊಳ್ಳಿ ಚೆನ್ನಾಗಿ, ಓಕೆನಾ? ಲೈಕ್ ಮತ್ತೆ ಇನ್ನೊಂದು, ನೀವು ಒಂದ್ಸತಿ ನೀವು ಡಾಕ್ಟರ್ ಹತ್ರ ಹೋದಾಗ ಲೈಕ್ ಫೈವ್ ಹಂಡ್ರೆಡ್ ಇಂದ two hundred rupees consultation charge ಮಾಡ್ತಾರಲ್ವಾ? ನಮ್ಮ ಹಸು ಏನಾದ್ರೂ ಸುಸ್ತಾಗಿ ಅಥವಾ ಆರೋಗ್ಯ ಸರಿ ಇಲ್ಲ ಅಂತ ಅಂದ್ರೆ ನಾವು ಐವತ್ತು ರೂಪಾಯಿ ಅಷ್ಟೇ ತಗೊಳ್ಳೋದು. ನಮ್ಮಿಂದಲೇ ಡಾಕ್ಟರ್ ಹೋಗ್ತಾರೆ, ಕಾರ್ ಮಾಡ್ಕೊಂಡು ಹೋಗಿ ಅವ್ರದ್ದು ಐವತ್ತು ರೂಪಾಯಿ ಚೀಟಿ ಹರಿದ್ಬಿಟ್ಟು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಮತ್ತೆ ವಾಪಸ್ ಬರ್ತಾರೆ. ಇವಾಗ ನಿಮ್ಮ ಚಿಕ್ಕ ಲೈಕ್ ಈಗ ಹೇಳದ್ನಲ್ಲ, ಲೈಕ್ ನಿಮ್ದು ಬೀರೂರು ಸಿ ಸಿ ಎಲ್ ನಮ್ದು ಘಟಕ ಇರುತ್ತೆ, ಡಾಕ್ಟರ್ ಯೂನಿಟ್. ಅಲ್ಲಿಂದ ಏನ್ ಮಾಡ್ತಾರೆ, ಕಡೂರು, ಬೀರೂರು, ತರೀಕೆರೆ ಆ ವ್ಯಾಪ್ತಿಯಲ್ಲಿ ಹೆಚ್ ಮಲೆನಹಳ್ಳಿ ಯಾವ್ಯಾವ ಬರ್ತಾವಲ್ಲ ಹಳ್ಳಿಗಳಲ್ಲೆಲ್ಲ ಸುತ್ತಮುತ್ತ, ಆ ಅವೆಲ್ಲದಕ್ಕೂ ಕೂಡ ಹೋಗಿ ಆ ತರ ಬರೀ ಐವತ್ತು ರೂಪಾಯಿ ಚಾರ್ಜಲ್ಲಿ ಮಾಡಿ ಕೊಡ್ತಾರೆ. ಮತ್ತೆ ನಮ್ಗೆ ರೈತರಿಗೆ ತುಂಬಾ ತರ ಬೆನಿಫಿಟ್ಸ್ ಎಲ್ಲ ಇದೆ ನಮ್ಮಲ್ಲಿ. ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡುವಂಥದ್ದು ಇರ್ಬೋದು, ಈಗ ಹಲವಾರು ಕೂಡ ಬೆನಿಫಿಟ್ಸ್ ಇದೆ. ನೀವು ಇನ್ ಫ್ಯೂಚರ್ ಅಲ್ಲಿ ನಂದಿನಿ ಹಾಲು ಮತ್ತೆ ಹಾಲಿನ ಉತ್ಪನ್ನಗಳನ್ನ ಬಳಸಿ, ಓಕೆ ಓಕೆನಾ? ಈಗ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಜಿ ಆರ್ ಬಿ ತುಪ್ಪ ಮರಳು ಮರಳಾಗಿದೆ ಅಂತ ಹೇಳಿ, ನೀವು ಮರಳಾಗಿ ಅದನ್ನೇ ತಗೋಬೇಡಿ. ನಂದಿನಿ ತುಪ್ಪ, ಈ ನಂದಿನಿಯ ತುಪ್ಪ ಏನಿರುತ್ತಲ್ಲ ಸೇಮ್ ಅದ್ರಲ್ಲೂ same ninety nine point nine percent free fatty acids ಇರುತ್ತೆ, ಇದರಲ್ಲೂ ಕೂಡ ಸೇಮ್ ಇರುತ್ತೆ, ಓಕೆನಾ? ಇನ್ನ ಐಸ್ ಕ್ರೀಮ್ ಇರ್ಬೋದು ಅಥವಾ ಅದರ್ ಎನಿ ಪ್ರಾಡಕ್ಟ್ಸ್, ಪನ್ನೀರ್ ಇರ್ಬೋದು, ಮೇಜರ್ ಆಗಿ ನಂದಿನಿ ಹಾಲು ಮತ್ತೆ ಹಾಲಿನ ಉತ್ಪನ್ನಗಳನ್ನ ಬಳಸಿ, ಓಕೆನಾ? ಈಗ ನಿಮ್ಗೆಲ್ಲರಿಗೂ ಕೂಡ ಐಸ್ ಕ್ರೀಮ್ ಸೆಕ್ಷನ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲರಿಗೂ ಕೂಡ ಐಸ್ ಕ್ರೀಮ್ ತಿನ್ನಕ್ ಕೊಡ್ತೀವಿ. ಐಸ್ ಕ್ರೀಮ್ ತಿನ್ನಿ, ಅಲ್ಲೇನೆ ಡಸ್ಟ್ಬಿನ್ಗೆ ಹಾಕಿ. ಅದಾದ ನಂತರ ಐಸ್ ಕ್ರೀಮ್ ಸೆಕ್ಷನ್ ಮುಗಿದ ನಂತರ ಯು ಎಸ್ ಟಿ ಪೆಟ್ ಬಾಟಲ್ನ ವಿಸಿಟ್ ಮಾಡಿವ್ರಂತೆ. ಮತ್ತೆ ಇನ್ನೊಂದು ಡೈರಿ ಇಂಡಸ್ಟ್ರಿ ಒಳಗಡೆ ಏನ್ರಪ್ಪ ನಿಮ್ಮನ್ನೆಲ್ಲರನ್ನೂ ಒಳಗಡೆ ಬಿಡಲ್ಲ. ಯಾಕೆ ಅಂದ್ರೆ there is a chance of cross contamination between men and products, ಓಕೆನಾ? ನಿಮ್ ತಲೆ ಕೂದಲು ಏನಾದ್ರು ಐಸ್ ಕ್ರೀಮ್ ಒಳಗಡೆ ಬಿತ್ತು ಅಥವಾ ಪೇಡದ ಒಳಗಡೆ ಬಿತ್ತು, ಅವಾಗ ಏನಾಗುತ್ತೆ, ಅದು ಕಂಟಾಮಿನೇಷನ್ ಆಗುತ್ತೆ. ಹಾಗಾಗಿ ನಿಮ್ಮನ್ನ ಎಲ್ಲಾರನ್ನೂ ಕೂಡ ಒಳಗಡೆ ಬಿಡಲ್ಲ. ಇನ್ನು ನನ್ನ ಹೆಸರು ಬಂದು ಪ್ರದೀಪ್ ಎಂ ಎಲ್ ಅಂತ ಹೇಳಿ, ನಾನು ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಎಜುಕೇಶನ್ ಬಂದು ನಾನು ಡೈರಿ ಟೆಕ್ನಾಲಜಿ ಮಾಡಿದ್ದೀನಿ ಕರ್ನಾಟಕ ವೆಟರ್ನರಿ ಸೈನ್ಸ್ ಯೂನಿವರ್ಸಿಟಿಯಲ್ಲಿ. ಅದಾದ ನಂತರ M B A food business ಮಾಡ್ಕೊಂಡಿದ್ದೀನಿ. ಈಗ ಪ್ರಸ್ತುತವಾಗಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಮೈಸೂರಲ್ಲಿ M S C food science and nutrition ಮಾಡ್ತಾ ಇದ್ದೀನಿ, ಓಕೆನಾ? ಇವನ್ I am nutritions ಕೂಡ ಹೌದು. ಲೈಕ್ ನಂದೇ ಆಗಿರ್ತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ, ಫುಡ್ ಪ್ರದೀಪ್ ಫುಡ್ ಡಾಕ್ಟರ್ ಅಂತ ಹೇಳಿ. ನಾನು ನಿಮ್ಮ ಪ್ರೊಫೆಸರ್ಗೆ ಶೇರ್ ಮಾಡ್ತೀನಿ, ಸೊ that ನೀವು ಕೂಡ ಅದ್ರದ್ದು ಏನು ಬೆನಿಫಿಟ್ ತಗೊಬಹುದು ತಗೊಳ್ಳಿ. ಅಂದ್ರೆ ವಿಡಿಯೋಸ್ಗಳು ಪ್ರತಿಯೊಂದು ಡೈರಿದು ಇರ್ಬೋದು, ಸ್ಟೂಡೆಂಟ್ಗೋಸ್ಕರನೇ ಮಾಡಿರುವಂಥದ್ದು, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಓಕೆನಾ? Okay, thank you.
ಡೀಟೇಲ್ ಆಗಿ ಹಾಸನ್ ಡೈರಿ ಬಗ್ಗೆ ಅಂಡ್ ಆಲ್ಸೋ ರಿಗಾರ್ಡಿಂಗ್ ನ್ಯೂಟ್ರಿಷನ್ ಬಗ್ಗೆ ಹೇಳಿರುವಂತ ಪ್ರದೀಪ್ ಸರಿಗೆ ನಮ್ಮ ಸಾಯಿ ಏಂಜಲ್ಸ್ ಇನ್ಸ್ಟಿಟ್ಯೂಷನ್ ಕಡೆಯಿಂದ ದೊಡ್ಡ thanks ಅವರಿಗೆ.
ನಿಮ್ದು ನಮ್ಮ ಸರ್ ನಿಮ್.